ಸ್ನೇಹಿತರೆ, ಇವತ್ತು ಗೆಜ್ಜೆ ವಸ್ತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಗೆಜ್ಜೆ ವಸ್ತ್ರವನ್ನು ಎಷ್ಟು ಏರಿಸಬೇಕು, ಹೇಗೆ ಏರಿಸಬೇಕು ಎಲ್ಲವನ್ನು ವಿವರವಾಗಿ ಹೇಳ್ತೀನಿ ಇವತ್ತು. ಭಗವಂತನಿಗೆ ಮಾಡುವ ಒಂದು ಉತ್ತಮ ಸೇವೆಯಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾರೆ ಶಾಸ್ತ್ರ. ಯಾವುದೇ ಪೂಜೆಯನ್ನು ಮಾಡಲಿ, ಪುನಸ್ಕಾರವನ್ನು ಮಾಡಲಿ, ನಾವು ಗೆಜ್ಜೆ ವಸ್ತ್ರ ಇಲ್ಲದೆ, ವಸ್ತ್ರ ಏರಿಸದೆ ಮಾಡಬಾರ್ದು. ಪ್ರತಿನಿತ್ಯವಾಗಿರ್ಬೋದು ಅಥವಾ ದೇವರ ವಿಶೇಷ ಪೂಜೆ ಆಗಿರ್ಬೋದು, ಗೆಜ್ಜೆ ವಸ್ತ್ರ ಏರಿಸಿ ಮಾಡಿದರೆ ಬಹಳ ಒಳ್ಳೆಯದು ಅಂಥೇಳಿ. ಭಾಳ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಪೂಜೆಯನ್ನು ಮಾಡಿದಾಗ ನೀವೇನು ಮಾಡ್ತೀರಿ, ಆಚಾರ್ಯರು ಹೇಳಿರ್ತಾರೆ ಗೆಜ್ಜೆ ವಸ್ತ್ರ ಬೇಕು ಅಂಥೇಳಿ ಅಂಗಡಿಗೆ ಹೋಗ್ತೀರಿ, ಗೆಜ್ಜೆ ವಸ್ತ್ರವನ್ನು ತೊಗೊಂಡು ಬರ್ತೀರಿ, ಏರಿಸ್ತೀರಿ, ಪೂಜೆಯನ್ನು ಮುಗಿಸ್ತೀರಿ. ನಾವು ಗೆಜ್ಜೆ ವಸ್ತ್ರವನ್ನು ನಮ್ಮ ದೇಹವನ್ನು ದಣಿಸಿ ಮಾಡಿದ್ದು ಭಗವಂತನಿಗೆ ಮುಟ್ಟುತ್ತದಂತ. ಅದಕ್ಕಾಗಿ ನಾವು ಮನೆಯಲ್ಲಿ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಬತ್ತಿಗಳನ್ನಾಗಿರ್ಬೋದು ನಾವೇ ಮಾಡಬೇಕು. ಅಂದಾಗ ಮಾತ್ರ ನಮಗೆ ಫಲ ಸಿಗ್ತದೆ. ಹತ್ತಿ ಬತ್ತಿಯನ್ನು ಮಾಡಬೇಕಾದ್ರೆ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಹತ್ತಿ ಬೀಜವನ್ನು ಹೊರಗೆ ತೆಗೆದಾಗ ನಮ್ಮ ಕರ್ಮಗಳು, ಕೆಟ್ಟ ಕರ್ಮಗಳು ಕೂಡ ಅದರಿಂದ ನಮ್ಮ ದೇಹದಿಂದ ಹೆಂಗೆ ಹೊರಗೆ ಹೋಗ್ತಾವಂತ. ಅದಕ್ಕಾಗಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಹತ್ತಿ ಬತ್ತಿಯನ್ನು ಮಾಡಬೇಕು ಅಂತ ಪೂರ್ವಜರು ಹೇಳ್ತಿದ್ರು. ಅದಕ್ಕೆ ಅಷ್ಟೊಂದು ಮಹತ್ವದ. ಮನೆಯಲ್ಲಿಯೇ ಕೂತು ನಾವು ಗೆಜ್ಜೆ ವಸ್ತ್ರ ಆಗಿರ್ಬೋದು, ಬತ್ತಿ ಆಗಿರ್ಬೋದು ಮಾಡ್ಬೋದು. ಯಾಕಂದರೆ ಹಣಕ್ಕಾಗಿ ಪಾಪ ಅವ್ರು ಮಾಡ್ತಿರ್ತಾರೆ, ಆದರೂ ಕೂಡ ನಮ್ಮ ದೇಹವನ್ನು ದಣಿಸಿ ನಾವು ಮಾಡಿದಾಗ ಅದು ಭಗವಂತನಿಗೆ ಮುಟ್ತದೆ ಅಂಥೇಳಿ. ಭಗವಂತನಿಗೆ ನಾವು ಏನೇನು ಸೇವೆಯನ್ನು ಸಲ್ಲಿಸ್ತೀವೋ ಅದರಲ್ಲಿ ಗೆಜ್ಜೆ ವಸ್ತ್ರ ಸೇವೆ ಕೂಡ ಬಹಳನೇ ಮುಖ್ಯ ಅಂಥೇಳಿ. ಅದಕ್ಕೆ ನೀವು ದೇವಸ್ಥಾನದಾಗ ನೋಡಿರ್ಬೋದು, ಗೆಜ್ಜೆ ಇದು ಸ್ನಾನವನ್ನು ಮಾಡಿಸ್ತಾರೆ, ಸ್ನಾನಂ ಸಮರ್ಪಯಾಮಿ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ಒಳ್ಳೆ ಒಳ್ಳೆ ಸೀರೆಗಳನ್ನ ಉಡಿಸ್ತಾರೆ, ರೇಷ್ಮೆ ಸೀರೆಗಳನ್ನ ಉಡಿಸ್ತಾರೆ, ರೇಷ್ಮೆ ಪಂಚೆಗಳನ್ನ ಉಡಿಸ್ತಾರೆ. ಎಲ್ಲ ಆದಮೇಲೂ ಕೂಡ ಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸಿರ್ತಾರೆ. ನೋಡಿರ್ಬೋದು ನೀವು, ಪ್ರತಿ ದೇವಸ್ಥಾನದಲ್ಲೂ ನೋಡ್ಬೋದು. ಅದಕ್ಕಾಗಿ ಗೆಜ್ಜೆ ವಸ್ತ್ರಕ್ಕೆ ಅಷ್ಟೊಂದು ಮಹತ್ವದ ಅಂಥೇಳಿ. ಇನ್ನು ಕೆಲವರು ಪ್ರತಿದಿನ ಗೆಜ್ಜೆ ವಸ್ತ್ರ ಏರಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋರು ವಿಶೇಷವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡಿರ್ತೀರಿ, ಸತ್ಯನಾರಾಯಣ ಪೂಜೆಯನ್ನು ಮಾಡಿರ್ತೀರಿ, ಕಲಶ ಇಟ್ಟು ಪೂಜೆಯನ್ನು ಮಾಡಿರ್ತೀರಿ, ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರಿ, ವಿಷ್ಣುವಿನ ಪೂಜೆಯನ್ನು ಮಾಡಿರ್ತೀರಿ. ಅಂಥ ಒಂದು ವಿಶೇಷ ವಿಶೇಷ ಪೂಜೆ ಮಾಡಿದಾಗ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಿನೇ ಮಾಡಿರಿ, ಅಂದಾಗ ನಿಮ್ಗೆ ಫಲ ಸಿಗ್ತದೆ. ಈಗ ಕೆಲವರು ನೀವು ಪ್ರತಿದಿನ ಗೆಜ್ಜೆ ವಸ್ತ್ರವನ್ನು ಏರಿಸ್ತೀರಾ ಅಂತ ಕೇಳ್ತೀರಿ. ನಾನು ತೋರಿಸ್ತೀನಿ ನೋಡಿರಿ. ನಾನು ಪ್ರತಿ ಶನಿವಾರ ಲಕ್ಷ್ಮೀ ನರಸಿಂಹದೇವ್ರ ಪೂಜೆಯನ್ನು ಮಾಡ್ತೀನಿ, ಅವ್ರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತೀನಿ. ಪ್ರತಿ ಶನಿವಾರ ತಪ್ಪದೇ ಗೆಜ್ಜೆ ವಸ್ತ್ರ ಏರಿಸಿ ಪೂಜೆಯನ್ನು ಮಾಡ್ತೀನಿ. ಇನ್ನು ನಿತ್ಯ ಮನೆಯೊಳಗೆ ಇನ್ನು ನಿತ್ಯ ಕುಲದೇವರಿ ಶಾಕಂಬರಿ ನಮ್ಮ ಕುಲದೇವರು, ಆಕೆಗೂ ಕೂಡ ಪ್ರತಿನಿತ್ಯ ಏರಿಸ್ತೀನಿ. ಇನ್ನು ಶುಕ್ರವಾರ ಅಮಾವಾಸ್ಯೆ ವಿಶೇಷ ದಿನದಲ್ಲಿ ಕಲಶ ಪೂಜೆಯನ್ನು ಮಾಡ್ತೀವಿ. ಕಲಶ ಅದಕ್ಕೂ ಕೂಡ ಗೆಜ್ಜೆ ವಸ್ತ್ರನ ಏರಿಸಿಯೇ ಮಾಡಬೇಕು ಅಂತ.
ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀವಿ, ಅವಾಗೂ ಕೂಡ ಗೆಜ್ಜೆ ವಸ್ತ್ರನ ಏರಿಸಬೇಕು. ಪ್ರತಿಯಾಗಿ ನಾವು ವಿಶೇಷವಾಗಿ ಏನೇನು ಪೂಜೆ ಮಾಡ್ತೀವೋ ಅವಾಗೆಲ್ಲ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಅಂಥೇಳಿ. ಹಬ್ಬ ಹುಣ್ಣಿಮೆ ದಿವಸ ವಿಶೇಷ ಪೂಜೆಯನ್ನು ಮಾಡಿದಾಗ ಗೆಜ್ಜೆ ವಸ್ತ್ರ ಇಲ್ಲದೆ ಪೂಜೆಯನ್ನು ಮಾಡಿದರೆ ವಸ್ತ್ರದಾರಿದ್ರ ಜನ್ಮ ಜನ್ಮಾಂತರವರೆಗೂ ಬರ್ತದಂತ. ಅದಕ್ಕಾಗಿ ವಸ್ತ್ರದಾರಿದ್ರ ಬರಬಾರ್ದು ಅಂದ್ರೆ ಪ್ರತಿನಿತ್ಯವಾಗಿ ಆದರೂ ಏರಿಸಬೇಕು. ಪ್ರತಿನಿತ್ಯ ಆಗದೇ ಇದ್ದರೆ ವಿಶೇಷವಾದ ಪೂಜೆಯಲ್ಲಿ ಮಾಡಿದಾಗ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಅಂತ. ಈ ದೇವರಿಗೆ ಗೆಜ್ಜೆ ವಸ್ತ್ರ ಏರಿಸೋದು ಮಾತ್ರ ಅಲ್ಲ, ಗೆಜ್ಜೆ ವಸ್ತ್ರ ದಾನ ಕೂಡ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತದೆ ಶಾಸ್ತ್ರ. ಅದಕ್ಕಾಗಿ ಇನ್ನು ಯಾವ್ಯಾವ ದೇವರಿಗೆ ಎಷ್ಟೆಷ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮೊದಲು ಗೆಜ್ಜೆ ಅಂತಂದ್ರೆ ತೋರಿಸ್ತೀನಿ ನೋಡ್ರಿ. ಇದು ಒಂದನೇ ಗೆಜ್ಜೆ, ಇದು ಎರಡನೇ ಗೆಜ್ಜೆ, ಮತ್ತು ಇದು ಮೂರನೇ ಗೆಜ್ಜೆ. ಈ ರೀತಿಯಾಗಿ ಗೆಜ್ಜೆಗಳನ್ನ ಲೆಕ್ಕ ಹಾಕೋತ ಹೊರಡಬೇಕು. ಹೆಣ್ಣು ದೇವರಿಗೆ 18 ಪ್ಲಸ್ 2 ಗೆಜ್ಜೆಯನ್ನು, 18 ಪ್ಲಸ್ 2 ಗೆಜ್ಜೆ ಯಾಕೆ ಅಂತಂದ್ರೆ 18 ಮೊಳದ ಸೀರೆ ಜೊತೆಗೆ ಮೇಲೆ 2 ಇಟ್ಟೇನು ನೋಡ್ರಿ, ತೋರಿಸ್ತೀನಿ. ಹೆಣ್ಣು ದೇವರಿಗೆ ಇವೆರಡು ಗೆಜ್ಜೆ ವಸ್ತ್ರ ಅಂದರೆ ಬ್ಲೌಸ್ ಪೀಸು ಸೀರೆ ಇದ್ದಂಗೆ. ಗಂಡು ದೇವರಿಗೆ ಮೊಳದ ಪಂಚೆ ಮತ್ತು ಮೇಲೆ ಹೊದಿಕೆ ಅಂತ. ನಾವು ಒಂಟಿ ವಸ್ತ್ರಗಳನ್ನ ಕೊಡಬಾರ್ದು, ಒಂಟಿ ವಸ್ತ್ರಗಳನ್ನ ದೇವರಿಗೆ ಏರಿಸಬಾರ್ದು ಅಂಥೇಳಿ. ಕೆಲವರು ಗೆಜ್ಜೆ ವಸ್ತ್ರ ಅಂತ ಅಂದ ತಕ್ಷಣ ಮೇಲೆ ಅಂದರೆ ಬ್ಲೌಸ್ ಇಲ್ಲದೆ ಬರೀ ಒಂಟಿ ವಸ್ತ್ರನ ಏರಿಸಬಾರ್ದು. ಯಾಕೆ ಏರಿಸಬಾರ್ದು ಅಂತ ಹೇಳ್ತೀನಿ. ಒಂಟಿ ವಸ್ತ್ರವನ್ನು ಯಾಕೆ ಏರಿಸಬಾರ್ದು ಅಂದರೆ ಅದು ಅಪಶಕುನ ಅಂತ ಹೇಳ್ತೀವಿ. ನಾವು ಸತ್ತಾಗ ಮೈಲಿಗೆಯನ್ನು ಬಿಡಿಸೋ ದಿವಸ ಒಂಟಿ ವಸ್ತ್ರವನ್ನು ಕೊಡ್ತೇವೆ ಅವರಿಗೆ, ಬರೀ ಸೀರೆಯನ್ನು ಕೊಡ್ತೀವಿ, ಮ್ಯಾಲೆ ಕುಪ್ಪಸವನ್ನು ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಮುತ್ತೈದೆಯರು ಕುಪ್ಪಸವನ್ನು ತೊಡದೆ ಇರಬಾರ್ದು ಅಂತ ಅಂಥವ್ರನ್ನ ನೋಡಬಾರ್ದು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಸೀರೆ ಜೊತೆ ಕುಪ್ಪಸ ಇಟ್ಟು ದೇವರಿಗೆ ಏರಿಸಬೇಕು. ಈ ರೀತಿಯಾಗಿ 2 ಗೆಜ್ಜೆಯನ್ನು ಎಕ್ಸ್ಟ್ರಾ ಮಾಡಿಟ್ಕೊಳ್ಬೇಕು ಇದು ಗೆಜ್ಜೆ ವಸ್ತ್ರ ಜೊತೆ. ಇನ್ನು ಗಂಡ ದೇವರಿಗೂ ಸಹ ಪಂಚೆ ಇಲ್ಲದೆ ಮೇಲೆ ಹೊದಿಕೆ ಇಲ್ಲದೆ ಇರಬಾರ್ದು. ಯಾವುದಾದ್ರು ಪೂಜೆ ಮಾಡಬೇಕಾದ್ರೂ ಕೂಡ ಮೇಲೆ ಹೊದಿಕೆಯನ್ನು ಹೊದ್ಕೊಂಡೇ ಪೂಜೆ ಮಾಡಬೇಕು. ದೇವರಿಗೆ ಏರಿಸಬೇಕಾದ್ರೂ ಕೂಡ ಗೆಜ್ಜೆ ವಸ್ತ್ರದ ಜೊತೆ ಮೇಲೆ ಹೊದಿಕೆಯನ್ನು ಏರಿಸಿಯೇ ಪೂಜೆ ಮಾಡಬೇಕು. ಗಂಡಸರಿಗೂ ಒಂಟಿ ವಸ್ತ್ರವನ್ನು ಕೊಡಬಾರ್ದು, ಬರೀ ಇದನ್ನು ಶರ್ಟ್ ಪೀಸ್ ಕೊಡಬಾರ್ದು, ಮೇಲೆ ದುಡ್ಡಿಟ್ಟು ಕೊಡಬೇಕು. ಇಲ್ಲ ಅಂದರೆ ನಾವು 13ನೇ ದಿವಸ ಏನು ಮೈಲಿಗೆ ಬಿಡಿಸ್ತೇವಲ್ಲ ಅವಾಗ ಮಾತ್ರ ಒಂಟಿ ವಸ್ತ್ರವನ್ನು ಕೊಡ್ತೀವಿ. ಅದಕ್ಕಾಗಿ ನಮ್ಮಲ್ಲಿ ಶಾಸ್ತ್ರಗಳು ಭಾಳ ಅವ, ಅದನ್ನು ತಿಳ್ಕೊಳ್ಳಾರ್ದ ಮಾಡಿದಾಗ ಆ ಕಷ್ಟಗಳು ನಿಮಗೆ ಬರ್ತಾವೆ, ನಿಮಗೆ ಯಾವುದೇ ಫಲಗಳು ಸಿಗುವುದಿಲ್ಲ. ಅದಕ್ಕಾಗಿ ಶಾಸ್ತ್ರೋಕ್ತವಾಗಿರುವುದನ್ನು ಅರ್ಥ ಮಾಡಿಕೊಂಡು ಮಾಡಬೇಕು. ನಾವು ಗೆಜ್ಜೆ ವಸ್ತ್ರ ಏರಿಸ್ಬಿಟ್ಟೀನಿ, ನಾ ಪೂಜೆ ಮಾಡಿಬಿಟ್ಟೀನಿ ಅಂದರೆ ಕೆಲವೊಂದು ಕೆಟ್ಟ ಫಲಗಳು ನಿಮ್ಗೆ ಕೂಡ ಬರ್ತದಂತ. ಅದಕ್ಕಾಗಿ ನಾವು ಪೂಜೆಯನ್ನು ಮಾಡಬೇಕಾದ್ರೂ ಸಹ ಸರಿಯಾದ ಕ್ರಮದಲ್ಲಿ ಮಾಡಿದಾಗ ನಮಗೆ ಬರ್ತದೆ. ಗೆಜ್ಜೆ ವಸ್ತ್ರ ಜೋಡಿ ಎರಡು ಆ ಒಂದು ಗೆಜ್ಜೆವನ್ನು ಎಕ್ಸ್ಟ್ರಾ ಇಟ್ಕೊಳ್ಬೇಕು. ಈ ರೀತಿಯಾಗಿ ನಾನು ಚಿತ್ರದಲ್ಲಿ ತೋರಿಸಿಲ್ಲ ಆ ರೀತಿಯಾಗಿ ಇಟ್ಟುಕೊಂಡು ಅದೇ ರೀತಿಯಲ್ಲಿ ಏರಿಸಬೇಕು ಅಂತ ಹೇಳಿ. ಕೆಲವ್ರು ಏನು ಮಾಡ್ತಾರೆ, ಉದ್ದನ್ ದೊಡ್ಡ ಫೋಟೋ ಆದಂಥ ದೊಡ್ಡ ಗೆಜ್ಜೆ ವಸ್ತ್ರ ಏರಿಸಬೇಕು ಅಂತ ಹೇಳಿ. ನೀವು ದೊಡ್ಡ ಗೆಜ್ಜೆ ವಸ್ತ್ರ ಏರಿಸಬೇಕು, ಚಂದ ಕಾಣಿಸ್ಬೇಕು, ಅಲಂಕಾರಕ್ಕಂತ ಏರಿಸೋ ಇದ್ದರೆ ಇನ್ನೊಂದು ಏರಿಸ್ಬೋದು. ಆದ್ರೆ ನೇಮದ ಗೆಜ್ಜೆ ವಸ್ತ್ರವನ್ನು ಏರಿಸಿ ನಂತರ ದೊಡ್ಡ ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸ್ಬೋದು ನೀವು. ಇನ್ನು ಗೆಜ್ಜೆ ವಸ್ತ್ರಕ್ಕೆ ಏನು ಹಚ್ಚಬೇಕು ಅಂದ್ರೆ ಕುಂಕುಮ ಮತ್ತು ಗಂಧವನ್ನು ಸೇರಿಸಿ ಹಚ್ಚಬೇಕು. ಅರಿಶಿನ, ಕುಂಕುಮ, ಗಂಧ ಮೂರನ್ನು ಸೇರಿಸಿ ನೀರಿನಲ್ಲಿ ಒಂದು ಸ್ವಲ್ಪ ಕಲಸಿ ಹಚ್ಚಬೇಕು. ಅದು ಮಡಿ ನೀರಿನಲ್ಲಿ ಗಂಧ ಮತ್ತು ಅರಿಶಿನ, ಕುಂಕುಮ, ಗಂಧವನ್ನು ಕಲಸಿ ಹಚ್ಚಬೇಕು. ಕೆಲವು ದೇವರಿಗೆ ಈಗ ಈಶ್ವರನಿಗೆ ಏರಿಸ್ಬೇಕಾದ್ರೆ ಬರೀ ಬಿಳಿ ಗಂಧವನ್ನು ಹಚ್ಚಿ ಏರಿಸ್ತೀವಿ, ಅಂದ್ರೆ ಬಿಳಿ ಗೆಜ್ಜೆ ವಸ್ತ್ರ ಏರಿಸಬೇಕು ಅಂಥೇಳಿ. ನಾಗದೇವರಿಗೆ ಏರಿಸಬೇಕಾದ್ರೆ ಹಳದಿ ಗೆಜ್ಜೆ ವಸ್ತ್ರವನ್ನು ಏರಿಸ್ತೀವಿ, ಅದಕ್ಕಾಗಿ ಹಳದಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈ ಗೆಜ್ಜೆ ವಸ್ತ್ರ ಬತ್ತಿ ಸೋಮವಾರ, ಅಮಾವಾಸ್ಯೆ, ಸೂರ್ಯಾಸ್ತದ ನಂತರ ಮಾಡಬಾರ್ದು. ಆಮೇಲೆ ವ್ಯತಿಪಾತ ಯೋಗ ಇದ್ದಾಗ ಮಾಡಬಾರ್ದು. ಈ ರೀತಿಯಾಗಿ ಕೆಲವು ನಿಯಮಗಳವ, ಆ ನಿಯಮಗಳನ್ನ ಪಾಲಿಸಬೇಕು. ಗೆಜ್ಜೆ ವಸ್ತ್ರ ಮಾಡಬೇಕಾದ್ರೆ ಹತ್ತಿಯನ್ನು ಹಿಡಿಬೇಕಾದ್ರೂ ಕೂಡ ಕೆಲವೊಂದು ನಿಯಮಗಳ ಸೋಮವಾರ ಮಾಡಲೇಬಾರ್ದು. ಸೂರ್ಯಾಸ್ತ ಆದಮೇಲೆ ಮಾಡಿದರೆ ಅದು ರಾಕ್ಷಸರಿಗೆ ಮುಟ್ತ ಅಂತ. ಅದಕ್ಕಾಗಿ ಇವಾಗ ಗೆಜ್ಜೆ ಹತ್ತಿಯನ್ನು ಈ ಒಂದು ವ್ಯತಿಪಾತ ಯೋಗ ಇದ್ದಾಗ ಮಾಡಬಾರ್ದು ಅಂಥೇಳಿ, ದೇವ್ರಿಗೆ ಮುಟ್ಟೋದಿಲ್ಲ ಅಂಥೇಳಿ ನಾವು ಮಾಡುವಂಥ ಗೆಜ್ಜೆ ವಸ್ತ್ರ ಆಗಿರ್ಬೋದು, ದೀಪ ಆಗಿರ್ಬೋದು, ದೇವ್ರಿಗೆ ಮುಟ್ಟಂಗಿಲ್ಲ ಅಂಥೇಳಿ. ಇನ್ನು ಕೆಲವರು ಗೆಜ್ಜೆ ವಸ್ತ್ರದ ನಿಯಮವನ್ನು ಹಿಡಿತೀರಿ. ಆ ದೇವರಿಗೆ ಏರಿಸಿದ ಗೆಜ್ಜೆ ವಸ್ತ್ರನೆಲ್ಲ ಸೇರಿಸಿ ಒಂದು ಕಡೆ ಇಡಬೇಕು. ಇಟ್ಟು ಏನು ಮಾಡಬೇಕು ಅಂತಂದ್ರೆ ಭಾಳಷ್ಟು ಆದಮೇಲೆ ಅದನ್ನು ರೇಷ್ಮೆ ವಸ್ತ್ರ ಅನ್ನೋದನ್ನೆಲ್ಲ ತೊಗೊಂಡು ಅದೊಂದು ದೇವರಿಗೆ ಅಂತ ಒಂದು ದಿಂಬನ್ನು ಮಾಡಿಸ್ತೀವಿ ನಾವು. ಗೆಜ್ಜೆ ವಸ್ತ್ರವನ್ನೆಲ್ಲ ಕೂಡಿಟ್ಟು ಭಾಳಷ್ಟು ಆದಮೇಲೆ ಅದನ್ನು ಬಡಿದು ಆ ಒಂದು ಹತ್ತಿ ಗಾದಿ ಮಾಡೋರು ಇರ್ತಾರಲ್ಲ, ಅವ್ರ ಹತ್ರ ತೊಗೊಂಡು ಹೋಗಿ ರೇಷ್ಮೆ ಬಟ್ಟೆಯಿಂದ ಒಂದು ದಿಂಬನ್ನು ಮಾಡಿಸಿ ದೇವರಿಗೆ ಪಲ್ಲಕ್ಕಿ ಒಳಗೆ ಇಡಲಿಕ್ಕೆ ಕೊಡಬೇಕು. ಅಂದ್ರೆ ಭಾಳ ಒಳ್ಳೇದಾಗ್ತದೆ ಅಂಥೇಳಿ. ಆ ಗೆಜ್ಜೆ ವಸ್ತ್ರವನ್ನು ಎಲ್ಲಿ ಬೇಕಾದಲ್ಲೇ ಕಾಲಾಗ ಅಲ್ಲೇ ಇಲ್ಲೇ ಎಲ್ಲಿ ಬೇಕಾದಲ್ಲೇ ಚೆಲ್ಲಬಾರ್ದು ಅಂಥೇಳಿ ಅದು ಕೂಡಿಟ್ಟು ಕೂಡಿಟ್ಟು ಭಾಳಷ್ಟು ಆದಮೇಲೆ ಅದನ್ನು ಸರಿಯಾಗಿ ಗಾದಿ ಮಾಡೋರ ಹತ್ರ ಕೊಟ್ಟು ಇನ್ನೊಂದು ಸ್ವಲ್ಪ ಹತ್ತಿಯನ್ನು ಹಾಕಿ ರೇಷ್ಮೆ ವಸ್ತ್ರವನ್ನು ಕೊಡಬೇಕು. ಕೊಟ್ಟು ಆ ಒಂದು ದಿಂಬನ್ನು ಮಾಡಿಕೊಡ್ತಾರೆ. ಆ ದಿಂಬು ನಿಮ್ಮ ದೇವರ ಒಂದು ಪಲ್ಲಕ್ಕಿ ಒಳಗಿಡಲಿಕ್ಕೆ ಒಳ್ಳೆಯದಾಗ್ತದೆ, ನಿಮ್ಮ ಸೇವೆನೂ ಭಗವಂತನಿಗೆ ಮುಟ್ತದೆ ಅಂಥೇಳಿ. ಅದಕ್ಕಾಗಿ ಇವತ್ತು ಗೆಜ್ಜೆ ವಸ್ತ್ರ ವಿಷಯವನ್ನು ನಿಮ್ಗೆ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ಪೋಸ್ಟ್ನೊಳಗೆ ಬರ್ತೀನಿ ಸ್ನೇಹಿತರೆ. ನಮಸ್ಕಾರ.